ರಾಮದೇವ್ರೇ ಮತ್ತು ಇಡೀ ಬಹುತೇಕ ಎಲ್ಲ ನನಗೆ ಬಹಳ ಬೇಕಾದವ್ರು ಇದ್ರಿ. ನನ್ನೆಲ್ಲ ಆತ್ಮೀಯ ಬಂಧುಗಳೇ, ತಾಯಂದ್ರೆ, ಎಲ್ಲ ನನ್ನ ಆತ್ಮೀಯ ಸೋದರರೇ, ಆಳೂರು ತಾಂಡದಲ್ಲಿ ತಾವೇನೇ ಕಾರ್ಯಕ್ರಮ ಮಾಡಿದ್ರು ಬಹಳ ಶ್ರದ್ಧೆಯಿಂದ, ಭಕ್ತಿಯಿಂದ ಈ ದೇವಸ್ಥಾನದ ಉದ್ಘಾಟನಾ ಸಮಾರಂಭದಲ್ಲಿ ನೋಡಿದ್ದೆ ನಾನು. ಅವತ್ತಿನ್ನೂ ನಮ್ಮ ಹರೀಶ್ ರಾಠೋಡ್ ನನ್ನ ಜೊತೆಗೆ ಬಂದಿದ್ರು. ಇವತ್ತು ಅವ್ರು ನಮ್ಮ ಮಧ್ಯದಲ್ಲಿ ಇಲ್ಲ. ಆದ್ರೆ ಮನುಷ್ಯನ ಪ್ರೀತಿ, ವಿಶ್ವಾಸ, ಬಹುತೇಕ ತಾಂಡದ, ಆಳೂರು ತಾಂಡದ ನಂಬರ್ 1 ಮತ್ತು ನಂಬರ್ 2 ನೀವೇನು ಈ ಭಾಗದಲ್ಲಿ ಎಲ್ಲರಿಗೆ ಬಹಳ ಗೌರವದಿಂದ, ಪ್ರೀತಿಯಿಂದ, ಬಹಳ ಸಲ ಹೇಳಿನ ಬೋಳ, ಯಾರಿಗಾರ ಇನ್ನೊಬ್ಬರಿಗೆ ಗೌರವ ಕೊಡುವುದನ್ನ, ಪ್ರೀತಿಯಿಂದ ಬದುಕುವುದನ್ನ ಯಾವ ಸಮುದಾಯದಿಂದ ನೋಡಿ ಕಲಿಬೇಕಂದ್ರೆ ಅದು ಬಂಜಾರ ಸಮುದಾಯದಿಂದ ನೋಡಿ ಕಲಿಬೇಕು ಅಂತಕ್ಕಂಥ ವಾತಾವರಣ ನಿಮ್ಮಲ್ಲಿದೆ. ಅದಕ್ಕಾಗಿ ಆ ಸಂಸ್ಕೃತಿ, ಆ ಸಂಸ್ಕಾರ ನಿಮ್ಮಲ್ಲಿ ಬಹಳ ಪ್ರೀತಿಯಿಂದ, ಗೌರವದಿಂದ ತಾವು ಇನ್ನೊಬ್ಬರನ್ನ ಗೌರವಿಸ್ತಕ್ಕಂಥ ವ್ಯವಧಾನವನ್ನ ಅನುಸರಿಸ್ಕೊಂಡು ಬಂದಿದ್ದೀರಿ. ಇಲ್ಲಿ ಬಹಳ ಜನ ಹಿರಿಯರು, ಇವತ್ತು ನನ್ನ ಅತ್ಯಂತ ಆತ್ಮೀಯರು ಇಲ್ಲಿ ನಮ್ಮನ್ನ ಅಗಲಿದ್ದಾರೆ ಅವರು. ನನ್ನ ಸುದೀರ್ಘ ರಾಜಕಾರಣದಲ್ಲಿ ಬಹಳ ದೊಡ್ಡ ಉಪಕಾರ ಸಹಾಯವನ್ನ ಮಾಡಿರ್ತಕ್ಕಂಥವ್ರು ನೀವು. ಬಹುತೇಕ ನನ್ನ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನ ಈ ಭಾಗದಲ್ಲಿ ಆಳೂರು ಮತ್ತು ಇಡೀ ಇಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಆಯ್ಕೆ ಆಗ್ಲಿಕ್ಕೆ ಯಾರಾದ್ರೂ ಕಾರಣೀಭೂತರಿದ್ರೆ ಅದು ನೀವು ಅನ್ನೋದನ್ನ ಬಹಳ ಅಭಿಮಾನದಿಂದ ಇವತ್ತು ಅದನ್ನ ನೆನಪಿಸ್ಕೋಬೇಕಾಗ್ತದೆ, ಉಪಕಾರ ಸ್ಮರಣೆಯನ್ನ ಮಾಡಬೇಕಾಗ್ತದೆ. ನಾನು ಇಷ್ಟೇ ಒತ್ತಡ ಇದ್ರೂ ಸಹಿತ ನಿಮ್ಮ ಉಪಕಾರವನ್ನ, ನಿಮ್ಮ ಸೇವೆಯನ್ನ, ನಿಮ್ಮ ಸಹಾಯವನ್ನ ನಾನು ಸ್ಮರಣೆ ಮಾಡಿ ಈ ಗ್ರಾಮದ ಅನೇಕ ನನ್ನ ಆತ್ಮೀಯ ಶಿಕ್ಷಕ ಬಂಧುಗಳು, ಆತ್ಮೀಯ ನನ್ನ ಅನೇಕ ಈ ಗ್ರಾಮದ ಎಜುಕೇಟೆಡ್ ಇನ್ ಟೀಮ್ ಅದ, ಅವ್ರು ನೋಡಿ ಕಲಿಬೇಕು. ಇನ್ನೊಬ್ಬರಿಗೆ ಅನುಸರಿಸುವಂಗ ನೀವೆಲ್ಲ ಇಲ್ಲಿ ಬಾಳಿ ಬದುಕ್ತಾ ಇದ್ದೀರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ, ಇದೊಂದು ಛತ್ ಮೊನ್ನೆ ನನ್ನ ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನದಿಂದ ನಂದಲ್ಲ, ಅದು ನೀವೇನು ಆಶೀರ್ವಾದ ಮಾಡಿ ಅವಕಾಶ ಕೊಟ್ಟಿದ್ರಿ, ಅದು ನಿಮ್ಮ ಅನುದಾನದಿಂದ ಒಂದು ಅತ್ಯಂತ ದೇವಸ್ಥಾನ ಆಯ್ತು, ದೇವಸ್ಥಾನ ಛತ್ ಆಯ್ತು, ಛತ್ತಿನ ಮುಂದೆ ಮತ್ತೆ ಇದೊಂದು ಸೆಟ್. ಸೊ ಅದಕ್ಕೆ ಹಂಗೆ ಮತ್ತೆ ಏನೇನಿರ್ತದೆ ನೀವು ಮಾಡ್ಕೋತ ಹೋಗ್ಲಿಕ್ಕೆ ನಿಮಗೆ ಕೇಳಕ್ ಹಕ್ಕದ ಮತ್ತು ನಿಮಗೆ ಮೊದಲನೇ ಸಹಾಯ ಮಾಡ್ಬೇಕಾದದ್ದು. ಯಾಕಂದ್ರೆ ಇಡೀ ಇಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ 24 ತಾಂಡಗಳು ಮತ್ತು 12, ಈ 36 ತಾಂಡಗಳಲ್ಲಿ ಹೆಚ್ಚಿನ ಪ್ರೀತಿ ವಿಶ್ವಾಸ ನೀವು ತೋರಿಸೋರಿದ್ರಿ. ಅದ್ರ ಋಣ ಉಪಕಾರವನ್ನ ನಾನು ಮುಟ್ಟಿಸಬೇಕಾಗ್ತದೆ. ಇನ್ನ ಈಗ ಅಶೋಕ್ ಅವರು ಒಂದು ಕೆಲಸ ಹೇಳಿದ್ರಲ್ಲಿ, ಮುತ್ತೆಯವರು ಬಂದ್ರ ಅಲ್ಲಿ ಮಠದಾಗ ಇರ್ಲಕತ್ತಾರ್ರಿ, ನಂಬಲ್ಲೇ ತಾಂಡದಾಗ ಇರಂಗ ಮಾಡ್ಬೇಕಂತ ಹೇಳಿ ನಾನು ಅದನ್ನು ಸಹಿತ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನ ನಾಳಿನ ಏನ್ ನಮ್ಮ ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನ ಇರ್ತದೆ, ಆ ಲಿಸ್ಟ್ ಬರೆಯೋರು ನಿಮ್ಮವ್ರೇ ಅದಾರ, ನಮ್ ಶ್ರೀಕಾಂತ್ ಅದಾರ, ಅವನೇ ಅದನ್ನ ಆಗ ಹಿಣ್ಣ ಅವನೇ ಬರೆಯೋಣ, ಇಡೀ ತಾಲೂಕದ್ದೇ ಅವನೇ ಬರೀತಾನ ಮತ್ತು ತಂದಂತೂ ಬರ್ಕೊಂಡು ಬರ್ಕೋತಾನವ. ಹಿಂಗಾಗಿ ಅವನಿಗೆ ಬರ್ಲಿಕ್ಕೆ ಹಕ್ಕು ಅದ ಮತ್ತು ಅಷ್ಟೇ ಸುಸಂಸ್ಕೃತ. ಬಹಳ ಮಂದಿ ಪಿಎಗಳು ನೋಡ್ತಿರ್ತೇವೆ ನಾವು, ಆದ್ರೆ ವಿಶ್ವಾಸ ಇಟ್ಕೊಂಡು ಬದುಕೋರು ಬಹಳ ಜನ ಕಡಿಮೆ. ಅದನ್ನ ನಾವು ನಿಮ್ ತಾಂಡದ ಅಂತ ಹೇಳಂಗಿಲ್ಲ, ಅದನ್ನ ಆ ಜವಾಬ್ದಾರಿ ಏನು ಹಣಕಾಸಿನ ಅನುದಾನದ ಜವಾಬ್ದಾರಿ ಕೊಟ್ಟಿನ ಅಂದ್ರೆ ಅದಕ್ಕೆ ಅತ್ಯಂತ ವಿಶ್ವಾಸಕ್ಕೆ ಈ ಮೂರು ಅಕ್ಷರ ಏನದಾವಲ್ಲ, ವಿಶ್ವಾಸ ಅನ್ನೋದು ಈ ಪ್ರಪಂಚದೊಳಗೆ ಬಹಳ ಅಮೂಲ್ಯವಾದಂತ ಶಬ್ದಗಳಿವು. ಬೇರೆ ಎಲ್ಲವನ್ನ ಕಳ್ಕೋಬಹುದು. ಹಿಂದಕ್ಕೆ ನಮ್ಮ ಹಿರಿಯರು ಹೇಳ್ತಿರಲ್ಲ, ಪತ್ತು ಕಳ್ಕೊಂಡ್ರಿ ಅಂದ್ರೆ ಬದುಕಿಲ್ಲ ಅಂತ ಹೇಳಿ. ಅದಕ್ಕೆ ಅಂತ ವಿಶ್ವಾಸವನ್ನ ಉಟ್ಕೊಂಡಿರ್ತಕ್ಕಂಥವ್ರು ಬರೇ ಶ್ರೀಕಾಂತ್ ಒಬ್ಬನೇ ಅಲ್ಲ, ಈ ತಂಡದ ಎಲ್ಲ ಗುರು ಹಿರಿಯರು ಆ ರೀತಿ ನೀವು ಬಾಳಿ ಬದುಕಿದ್ದೀರಿ. ಅದಕ್ಕಾಗಿನೇ ನಿಮಗ ತಾಯಿ ಜಗದಂಬೆ ಸಂತ ಸೇವಾಲಾಲ್ರ ಆಶೀರ್ವಾದ ಇಲ್ಲದೆ ಅನೇಕ ಜನ ಇವತ್ತು ಬೇರೆ ಬೇರೆ, ನಾನು ಕೇಳ್ತೀನಿ ಪುಣಾದಾಗ ಬೇರೆ ಬೇರೆ ಕಡೆ ಅನೇಕ ಕಡೆ ಕೆಲಸ ನೀವೆಲ್ಲ ಮಾಡ್ಕೋತಿದ್ದೀರಿ. ಆದ್ರೆ ಕಾರ್ಯಕ್ರಮ ಜಾತ್ರೆ ಇತ್ತು ಅಂದ್ರೆ ಎಲ್ಲೇ ಎಟ್ಟೆ ದೂರ ಇದ್ರು, ಇವತ್ತು ನಮ್ಮ ಎಲ್ ಪಿ ಲಮಾಣಿದೆಲ್ಲ ಬಿಜಾಪುರ, ತಾವು ಇಲ್ಲಿ ಬಂದು ಬಹಳ ಶ್ರದ್ಧೆಯಿಂದ ಇವತ್ತು ಅನೇಕ ತಾಯಿಯಂದ್ರು ಸಹಿತ ಬೇರೆ ಬೇರೆ ಕಡೆ ಇದ್ರು, ನೀವೆಲ್ಲ ಬಂದು ನಿಮ್ಮ ಗ್ರಾಮದ ನಿಮ್ಮ ತಾಂಡದ ಜಾತ್ರಾ ಮಹೋತ್ಸವದಲ್ಲಿ ಬಹಳ ಶ್ರದ್ಧೆಯಿಂದ ಪಾಲ್ಗೊಂಡಿದ್ರೆ ಆ ತಾಯಿ ಆಶೀರ್ವಾದ ಇರ್ಲಿ. ನಾನು ಘನ ಸರ್ಕಾರಕ್ಕೆ ಇನ್ನೊಂದು ಅಭಿನಂದನೆ ಸಲ್ಲಿಸ್ತೀನಿ. ಬಹಳ ದಿನದ ಕನಸಿತ್ತದು. ಶಿವಮೂರ್ತಿ ಅಂತ ಶಾಸಕರ ಹೋರಾಟದ ಫಲವಾಗಿ ಕಾಗೋಡು ತಿಮ್ಮಪ್ಪನಂತವರ ಸಹಾಯದಿಂದ ಇವತ್ತು ಕಂದಾಯ ಗ್ರಾಮಗಳನ್ನಾಗಿ ಸಂಪೂರ್ಣವಾಗಿ ಇವತ್ತು ಸಹಾಯವನ್ನ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ಆ ಎಲ್ಲವನ್ನ ಉಪಯೋಗವನ್ನ ಈ ಭಾಗದಲ್ಲಿ ಆಗಲಿ ಅಂತ ಹೇಳಿ ನಾನು ಆಶಿಸಿ, ಒಂದು ನೋವು ನಿಮ್ಮಲ್ಲಿ ರಿಸರ್ವೇಶನ್ ಆಗಿದೆ, ನನಗೆ ಅರ್ಥ ಆಗ್ಯದ. ಆದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ಇರೋದ್ರಿಂದ ಕರ್ನಾಟಕ ಸರ್ಕಾರದ ಪಾತ್ರ, ಯಾಕಂದ್ರೆ ನೀವೆಲ್ಲ ನೋಡಿರ್ಬೋದು, ತೆಲಂಗಾಣ ರಾಜ್ಯ ಮೊದಲನೇದವರು ಆ ಸುಪ್ರೀಂ ಕೋರ್ಟ್ ಆರ್ಡರ್ನ ಇಂಪ್ಲಿಮೆಂಟ್ ಮಾಡಿದ್ರು. ಆದ್ರೆ ಇಲ್ಲಿಯೂ ಸಹಿತ ಅಂತ ಸಮಸ್ಯೆಗಳಾಗಿವೆ. ಬೇರೆ ಯಾವ ರೂಪದಲ್ಲಿ ಆದರೂ ನಿಮ್ಗೆ ಅದನ್ನು ಸಹಾಯ ಮಾಡ್ತಕ್ಕಂಥ ಪ್ರಯತ್ನ ನಾವು ಮುಖ್ಯಮಂತ್ರಿಗಳ ಜೊತೆಗೆ ನಿಮಗೆ ಇನ್ನೊಂದಿಷ್ಟು ಅಲೆಮಾರಿ ಜನಾಂಗದವ್ರಿಗೆ ಯಾರ್ಯಾರಿಗೆ ತೊಂದರೆಗಳಾಗಿದಾವ ಅವರ ಸಹಾಯಕ್ಕೆ ಸರ್ಕಾರ ಬೇರೆ ರೀತಿ ಒಳಗೆ ಬರ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ನಾವು ಹೇಳಿದೀವಿ. ಅದ್ರ ಒಟ್ಟಾರೆ ಇವತ್ತು ಈ ಧಾರ್ಮಿಕ ವೇದಿಕೆ ಈ ಭಾಗದಲ್ಲಿ ಸಿದ್ಲಿಂಗ ಮಹಾರಾಜರು ಏನು ಸಿದ್ಲಿಂಗ ಮಹಾಸ್ವಾಮಿಗಳು ಬಂದಿದ್ದಾರೆ. ಈ ತಂಡದ ಜೊತೆ ಬಹಳ ಅನುಭವ ಸಂಬಂಧ ಇದೆ ಅವರು. ಇಲ್ಲಿ ಏನೇ ಕಾರ್ಯಕ್ರಮ ಇದ್ರು ಬಹಳ ಶ್ರದ್ಧೆಯಿಂದ ಅವರು ಬಂದು ಇವತ್ತು ಇಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದಾರೆ. ಅವರ ಕಾರ್ಯಕ್ರಮದಲ್ಲಿ ಅವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲಿ ಅಂತ ಹೇಳಿ ನಾನು ಆಶಿಸಿ, ಕಾರ್ಯಕ್ರಮದ ಮಧ್ಯದಲ್ಲಿ ನಿರ್ಗಮಿಸೋದು ಸಭೆಯ ಸತ್ಸಂಪ್ರದಾಯ ಅಂತಕ್ಕಂಥ ಅರಿವು ನನಗಿದ್ರೆ ಕೂಡ ಅನಿವಾರ್ಯವಾಗಿ ನನಗೆ ಇನ್ನೊಂದು ಇಂಡಿ ನಗರದಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಬೆಳಗಿನ ಹಿಡಿದು ನಾನು ಎಲ್ಲಿಯೂ ಸಹಿತ ಪೂರ್ಣ ಆಗೇ ಇಲ್ಲ. ಧರ್ಮಸ್ಥಳ ಕಾರ್ಯಕ್ರಮ ಒಂದೆರಡು ಮಾತಾಡಿನು. ಈಗ ತಾನೇ ಆಳೂರು ಗ್ರಾಮದಲ್ಲಿ ಸಿದ್ದಾರೂಢರ ಕಾರ್ಯಕ್ರಮದಲ್ಲೂ 2 ನಿಮಿಷ, ಇಲ್ಲಿ 2 ನಿಮಿಷ ಮಾತಾಡಿ ಹೋಗ್ಲಿಕ್ಕ ಎಲ್ಲ ಕಡೆ ತಾವು ಅವಕಾಶ ಮಾಡಿಕೊಟ್ಟಿದ್ರಿ. ಅನಿವಾರ್ಯವಾದಂತಕ್ಕಂಥ ಮಾತನ್ನ ಹೇಳಿ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ತಾಯಂದ್ರಿಗೆ ತಮ್ಮೆಲ್ಲರಿಗೂ ಆ ತಾಯಿಯ ಸಂತ ಸೇವಾಲಾಲರ ಆಶೀರ್ವಾದ, ಸಿದ್ಲಿಂಗ ಮಹಾರಾಜರ ಸಿದ್ಲಿಂಗ ಮಹಾಸ್ವಾಮಿಗಳ ಆಶೀರ್ವಾದ ಇರ್ಲಿ ಅಂತ ಹೇಳಿ ನಾನು ಆಶಿಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.